ನನ್ನ ಊರು ಯಾದಗಿರಿ ಜಿಲ್ಲೆ ಶಹಾಪುರ. ಹೀಗೆ ಶರಣಶಕ್ತಿಯ ಸಂದೇಶ ಭಾಗ ಅಂತಕ್ಕಂಥ ಪುಸ್ತಕ ಓರ್ವ ಶಿಕ್ಷಕಿಯಿಂದ ನನಗೆ ಬಂದು ತಲುಪಿದಾಗ ಆ ಪುಸ್ತಕ ಕೈ ಹಿಡಿದು ನೋಡ್ತೀನಿ. ಅದರಲ್ಲಿ ಆ ಪುಸ್ತಕದ ಅನುಭವ ಬಂದವ್ರದ್ದು ಹೆಸರಿಲ್ಲ, ಫೋಟೋ ಅಂತೂ ಮೊದಲೇ ಇಲ್ಲ, ಬೆಲೆಯಂತೂ ಕೇಳಬೇಡ್ರಿ. ನನಗೆ ಭಾಳ ಆಶ್ಚರ್ಯ ಅನ್ನಿಸ್ತು. ಹೀಗೆ ಆ ಪುಸ್ತಕದ ಪುಟಗಳನ್ನು ತೆರೆದು ತೆರೆದು ಓದ್ತಾ ಹೋಗ್ತೀನಿ. ಇದು ಎಷ್ಟು ಸರಳ ಭಾಷೆಯಲ್ಲಿ ಹೇಳ್ಯಾರಪ್ಪ, ಇದು ನಿಜವಾಗಿಯೂ ಪರಮಾತ್ಮನ ವಾಣಿ, ಶಿವಶರಣರ ವಾಣಿಯದ. ಇದರಲ್ಲಿ ನನಗೆ ಎಷ್ಟೋ ಪಾಠಗಳಾಗಿಲ್ಲ. ನಾನು ಆ ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ ಎಂಬ ವಚನದಂಗ ನಾನು ಶಿವಶರಣರ ಒಂದು ಆಗಮನಕ್ಕಾಗಿ ಹಾದಿ ಕಾಯ್ತಕ್ಕಂಥ ಒಂದು ಹಂಬಲ ಭರಿತ ತೀವ್ರ ತುಡಿತ ನನ್ನ ಹೃದಯದಲ್ಲಿತ್ತು. ನನಗೆ ಹಸಿದವರಿಗೆ ಅನ್ನ, ನೀರಡಿಸಿದವರಿಗೆ ನೀರು ಸಿಕ್ಕಂಗೆ ಪರಮಾನಂದವಾಯಿತು. ಇನ್ನು ಸಣ್ಣ ವಯಸ್ಸು, ಒಬ್ಬಾಕಿ ಮಗಳಿಗೆ ಕಳಿಸ್ಲಾರ್ದಂಗೆ ತಾಯಿ ತಂದೆ ಇದ್ದರು. ಹ್ಯಾಂಗೆ ಮಾಡಬೇಕಪ್ಪ ಬಸವಣ್ಣಪ್ಪ, ನೀನೇ ನನಗೆ ಹಾದಿ ತೋರು ಅಂತೇಳಿ ಹಗಲು ರಾತ್ರಿ ಕಣ್ಣೀರು ಹಾಕ್ತಿದ್ದೆ. ಅಂಥ ಒಂದು ಸುವವಕಾಶ ನನಗೆ ಒದಗಿ ಬಂತು. ಹೀಗೆ ಏನೋ ಕಾರಣ ನಿಮಿತ್ತ ಆಶ್ರಮಕ್ಕೆ ಬರೋದಾಯಿತು, ಪೂಜ್ಯರ ಪರಿಚಯ ಆಯಿತು. ನನ್ನ ಹಂಬಲ ಹೀಗಿದೆ ತಾಯಿಯವರೇ, ನಾನು ಪ್ರೈಮರಿ ಸ್ಕೂಲ್ ಟೀಚರು ಹುದ್ದೆಯಲ್ಲಿದ್ದೆ ಶಹಾಪುರದಲ್ಲಿ. ರಜೆಯಲ್ಲಿ ಅದು ಬಂದು ಹೋಗಲಿಕ್ಕೆ ಅವಕಾಶ ಇದೆ ಅಂತ ತಾಯಿ ಅಂತ ಕೇಳಿದಾಗ, ನಮ್ಮ ಆಶ್ರಮನ ಯಾಕೆ ನನ್ನ ಹೃದಯದ ಬಾಗಿಲೇ ತೆರೆದದ, ಬೇಕಾದಾಗ ನೀ ಬರ್ಬೋದು ಅಂದಾಗ ನನಗೆ ಹೀಗೆ ಹೀಗೂ ರಜೆಯಲ್ಲಿ ಹಬ್ಬ ಹರಿದಿನಗಳಲ್ಲಿ ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ನನ್ನ ಸ್ವಭಾವ ಅವರಿಗೆ, ಅವರಿದು ನನಗೆ ಇದು ಆಗಿ 1988ರಲ್ಲಿ ನಾನು ವರ್ಗಾವಣೆ ಮಾಡಿಕೊಂಡು ಸಂಪೂರ್ಣ ಗುರುವಿಗೆ ಸಮರ್ಪಿತನಾದೆ. ಗುರುವಿನ ಸನ್ನಿಧಿ, ಶರಣರ ಸಂಘ ಬಯಸಿ ಈ ಆಶ್ರಮಕ್ಕೆ ನನ್ನ ಪ್ರವೇಶ ಆಯಿತು. ಈ ಆಶ್ರಮ ಪ್ರಚಾರದಲ್ಲಿ ಇಲ್ಲ. ನಿಜವಾದ ಮುಕ್ತಿ ಬಯಕೆಯುಳ್ಳವರಿಗೆ ಜನ ಸಂಪರ್ಕ ಅಥವಾ ಜನರ ಒಂದು ಹೊಗಳಿಕೆ ಬಯಸೋದಿಲ್ಲ. ಇದು ನನಗೆ ತಿಳಿತು. ತಾಯಿಯವರು ಅಂತಿದ್ರು, ಕೆಲವರು ಅಂತಿದ್ರು ಪ್ರವಚನಕ್ಕೆ ಅದು ಹೋಗ್ಬೇಕ್ರಿ, ನಾಲ್ಕು ಮಂದಿಗೆ ಗೊತ್ತಾಗ್ತದೆ ಅಂತಂದರೆ, ಈಗ ಮುತ್ತು ರತ್ನದ ವ್ಯಾಪಾರಿಗಳು, ಸರಾಫಿ ದುಕಾನ್ದವರು ಒಂದು ಕಡೆನೇ ಕುಂತಿರ್ತಾರೆ. ಅವ್ರೇನು ಬಂಗಾರ ಆಭರಣಗಳು ತೊಗೊಂಡು ಬೀದಿ ಬೀದಿ ಮಾರ್ಲಿಕ್ಕೆ ಹೋಗಲ್ಲ. ಇದು ಅಧ್ಯಾತ್ಮ ಅನುಭವ ಅಂದರೆ ಪುಂಡಿ ಪಲ್ಯ ಅದನ್ನೇ ಇದು ಬೀದಿ ಬೀದಿ ಹೋಗಿ ಮಾರ್ಲಿಕ್ಕೆ ಯಾರಲ್ಲಿ ಹಣ ಅದ, ಯಾರಿಗೆ ಬೇಕಾಗ್ಯದ, ಅವ್ರು ಇಲ್ಲಿ ಬಂದು ಖರೀದಿ ಮಾಡ್ತಾರೆ ಅಂತಕ್ಕಂಥ ಉತ್ತರವನ್ನು ಕೊಡ್ತಾಯಿದ್ರು. ಇದನ್ನು ಕೇಳಿ ನನಗೆ ಭಾಳ ಹಿಗ್ಗಾಗ್ತಿತ್ತು. ಹೀಗಾಗಿ ತಾಯಿಯವರು ಲೇಖನ ಕಾರ್ಯ ಮುಂದುವರಿತು. ಪೂಜ್ಯ ಸುಜ್ಞಾನಿ ಅಮ್ಮನವರು ಗುರು ಅಂತ ತಿಳಿದು ಗುರು ಸೇವೆಯನ್ನು ಮನಪೂರ್ವಕವಾಗಿ ಮಾಡಿದರು. ಎಲ್ಲ ತಮ್ಮ ಕೆಲಸವನ್ನು ಹಿಂದಕ್ಕಿಟ್ಟು ಗುರುವಿನ ಒಂದೊಂದು ಆಜ್ಞೆಯನ್ನು ಮೀರ್ಲಾರ್ದಂಗೆ ಇದು ಮಾಡಿದರು. ಮುಂದೆ ಬರ್ತಾ ಬರ್ತಾ ಪೂಜ್ಯ ಬಸವಾಂಬೆ ತಾಯಿಯವರು ಅತ್ತೆಯವರಿದ್ದರು ಖೇಣಿ ರಂಜೋಳದಲ್ಲಿ. ಅವರ ಹೆಸರು ಪೂಜ್ಯ ಬಂಡೆಮ್ಮ ತಾಯಿಯವರು. ಅವರು ಹುಟ್ಟು ಶರಣರು. ಯಾರು ಹೆಣ್ಣು ಹೊನ್ನಿನ ಮೋಹವನ್ನು ಕಳೆದುಕೊಳ್ಳುತ್ತಾರೋ ಅವರು ಶರಣರೇ ಅಂತಿದ್ರು ಅವರು. ಹೀಗಾಗಿ ಅವರ ಜೀವನನೇ ತುಂಬ ಅಪೂರ್ವದ. ಇಬ್ಬರು ಪೂಜ್ಯ ಬಸವಾಂಬೆ ತಾಯಿಯವ್ರದ್ದು ಬಂಡೆಮ್ಮ ತಾಯಿಯವ್ರದ್ದು ಚರಿತ್ರೆಗಳನ್ನು ಬರೆದಿಟ್ಟಾರೆ ತಾಯಿಯವರು. ಅದರಿಂದ ಅವರದ್ದು ಜೀವನ ಎಷ್ಟು ಅಮೋಘ ಇತ್ತು ಅನ್ನೋದು ನಮ್ಗೆ ತಿಳಿದು ಬರ್ತದೆ. ಅವರಲ್ಲಿ ಮಾಯಾ ವಿಚಾರೇ ಇದ್ದಿಲ್ಲ. ಹೀಗಾಗಿ ಸಣ್ಣ ವಯಸ್ಸಿನಲ್ಲಿ ನನ್ನ ಸೊಸೆ ಹೋಗ್ಯಾರಂದರೆ ನಂದೇನದಪ್ಪ, ನಾನು ಇದ್ದು ಅಲ್ಲೇ ಆಶ್ರಮದಲ್ಲಿ ಸೇವೆ ಮಾಡಿ ನನ್ನ ಜನ್ಮ ಸಾರ್ಥಕ ಮಾಡ್ಕೋಬೇಕನ್ನೋ ಘನ ಉದ್ದೇಶ ಇಟ್ಕೊಂಡು 80 ವರ್ಷ ವಯಸ್ಸಿನ ಪೂಜ್ಯ ಬಂಡೆಮ್ಮ ತಾಯಿಯವರು ಆಶ್ರಮಕ್ಕೆ ಬರ್ತಾರೆ. ಬರೋದು ದೊಡ್ಡ ಮಾತಲ್ಲ. ಅವರ ನುಡಿ ಏಟೂ ಇಲ್ಲ, ನಡೆಯಲ್ಲಿ ಅವರು ಪರಮ ಶಕ್ತರು. ಅವರು ನಡೆಯಿಂದಲೇ ಎಲ್ಲ ಹೊಡಿತಿದ್ರು. ಅವರು ಮಾಡಲಾರ್ದ ಕೆಲಸ ಇಲ್ಲ. 16 ವಯಸ್ಸಿನ ಯುವತಿಯಂತೆ ಚಟುವಟಿಕೆಯಿಂದ ಸರ್ವ ಕಾರ್ಯಗಳನ್ನು ಅವರು ಮಾಡ್ತಿದ್ರು. ಇಂಥ ಕೆಲಸ ಮಾಡಿಲ್ಲ ಅಂತಿಲ್ಲ. ಅಡುಗೆ, ಬಟ್ಟೆ ಒಗೆಯೋದು, ಪಾತ್ರೆ ತಿಕ್ಕೋದು, ರಜೆ ತೆಗೆಯೋದು, ಒಂದ ಎರಡ ಎಲ್ಲ ಕೆಲಸ, ಬ್ಯಾಳಿ ಬಿತ್ತು ಒಂದು ಏನು ವರ್ಣನ ಮಾಡಿ ನಾನು. ಮುಂಜಾನೆ 5 ಗಂಟೆಗೆ ಎದ್ದರಂದರೆ ರಾತ್ರಿ 11ರ ತನಕ ಆ ತಾಯಿ ದುಡಿತಾ ಇದ್ದರು. ಅವರಿಗೆ ನಾವು ಸಾಸಿವೆಯಷ್ಟು ಮಾಡಿವೋ ಮಾಡಿಲ್ಲೋ, ಖರೆ ಪರ್ವತದಷ್ಟು ಸಾಗರದಷ್ಟು ಸೇವೆ ಇವತ್ತು ಈ ಆಶ್ರಮಕ್ಕೆ ಕೊಟ್ಟು ಅಮರರಾಗ್ಯಾರ. ಶರಣರ ಮರಣ ಮಹಿಮೆ ಮರಣದಲ್ಲಿ ನೋಡುವಂಥರ ಅಂಥ ತಾಯಿ ಇದೇ ಆಶ್ರಮದಲ್ಲಿ ಅವರು ಪರಮಾತ್ಮನಲ್ಲಿ ವಿಲೀನರಾಗ್ತಾರ. ಅವರೆಲ್ಲ ಸಮಾಧಿಗಳು ಇದೇ ಪರಿಸರದಲ್ಲಿ ಮಾಡ್ಯಾರ. ಇವತ್ತು ಅವ್ರ ಪುಣ್ಯತಿಥಿಗಳನ್ನು ಮಾಡಿ ಅವರ ಪಾವನ ಜೀವನ ಚರಿತ್ರೆಯನ್ನು ಕೇಳಿ ಆ ರೀತಿಯಾಗಿ ನಡೆಯ ಪ್ರಯತ್ನ ಮಾಡ್ತಾರೆ ಭಕ್ತರು. ಈ ರೀತಿ ಆಶ್ರಮ ದಿನ ದಿನ ಬೆಳೀತಾ ಬಂತು. ಏನೇನು ಇದ್ದಿಲ್ಲ, ಝೋಪಡಿಯಲ್ಲಿ ಇರ್ತಿದ್ರು ಅವರು. ಕುಡಿಲಕ್ಕೆ ನೀರಿನ ವ್ಯವಸ್ಥೆ ಬೇಡ, ಅನ್ನ ಬೇಡ, ಸರಿಯಾಗಿ ಇಲ್ಲಿ ತೋಟಗಳು ಸುತ್ತಮುತ್ತ ಅಲ್ಲಿ ಓಡಾಡಿ ಅಲ್ಲಿ ಬೆಳೀತಕ್ಕಂಥ ತೊಪ್ಪಲು ಪಲ್ಯಗಳನ್ನು ತಂದು ಕುದಿಸಿ ತಿಂದ ದಿನಗಳೆಷ್ಟು ಅಂತ ಹೇಳ್ತಾರೆ. ದೀಪಕ್ಕೆ ಎಣ್ಣೆ ಇರಲಿಲ್ಲ ಅಂದ್ರೂ ಹಾಗೆ ಕತ್ತಲಲ್ಲಿ ಧ್ಯಾನ ಸಕ್ತರಾಗ್ತಾರಂತ. ಒಮ್ಮೆ ಆ ಗವಿಯಲ್ಲಿ ಒಳ್ಳೆಣ್ಣೆ ದೀಪದ ಬೆಳಕಿನಲ್ಲಿ ಶ್ರಾವಣ ಮಾಸ ಅಮಾವಾಸ್ಯೆಯ ರಾತ್ರಿ ಧೋ ಧೋ ಮಳೆ ಸುರಿತಾ ಇದೆ.
ದೊಡ್ಡ ಸರ್ಪವೊಂದು ಬಂದು ಆ ಗವಿಯ ಬಾಗಿಲಿನ ಮುಂದೆ ಹೆಡಿ ತೆಗೆದು ಸಿಂಬಿ ಹೊಡೆದು ಕೂತು ಕೂಡ್ತಾರಂತ. ಇವರಿಬ್ಬರೇ ಅಕ್ಕ ತಂಗಿ ಒಳಗೆ, ಅವ್ರಿಗೇನು ನಮಗೆ ಭಯ ಬಂದಿಲ್ಲ, ಅವ್ರಿಗೆ ನಾ ನೋಡು ನನಗೆ ಅವ್ರು ನೋಡು, ಎಲ್ಲ ಪರಮಾತ್ಮ ಬಸವೇಶ ನಿನ್ನ ಪರೀಕ್ಷೆ ಅಂಥೇಳಿ ಧೈರ್ಯ ನೋಡ್ರಿ ಎಷ್ಟು ಅವ್ರದ್ದು. ಹೀಗೆ ಮಹಾತ್ಮರಂದರೆ ಸುಮ್ಮನಿಲ್ಲ. ಆಮೇಲೆ ಕುಂತು ಕುಂತು ಸಾಕಾಗಿ ನಾಗರಾಜ ಹೇಗೆ ಬಂದಿದ್ದರು ಹಾಗೆ ಹೊರಟೋದ್ರಂತ. ಅನೇಕ ಪರೀಕ್ಷೆಗಳು, ಅನೇಕ ತೊಂದರೆಗಳು, ಅನಾನುಕೂಲ, ತಿರಸ್ಕಾರ ಏನೇ ಬರಲಿ ಯಾವುದಕ್ಕೂ ಜುಮ್ಮನ್ನದೆ ತಾಯಿಯವರು ಮುಂದಿಟ್ಟ ಹೆಜ್ಜೆಯನ್ನು ಹಿಂದಕ್ಕಿಡಲಿಲ್ಲ. ಅದೇ ರೀತಿ ಅವರು ನಡೆದು ಯಶಸ್ವಿಯಾದರು. ನಮಗೆಲ್ಲ ತುಂಬ ತುಂಬ ಮಾರ್ಗದರ್ಶಿಗಳಾದರು. ಹೀಗೆ ಬರ್ತಾ ಬರ್ತಾ ಅವರಲ್ಲಿ ಅನೇಕ ಶಾರೀರಿಕ ತೊಂದರೆಗಳು ಬಂದವು. ಒಂದು ಸಲ ಏನಾಯಿತು ಅಂದರೆ ಬಲಗೈನೇ ಏಳ್ತಾ ಇದ್ದಿಲ್ಲ, ಊಟ ಮಾಡ್ಲಿಕ್ಕೆ ಬರ್ತಿದ್ದಿಲ್ಲ, ಯಾವ ಕೆಲಸಕ್ಕೂ ಬರ್ತಿದ್ದಿಲ್ಲ. ಎಲ್ಲ ಚಿಕಿತ್ಸೆಗಳು ಮಾಡಿದರೂ ನಿಷ್ಫಲ ಆಯಿತು. ಕೊನೆಗೆ ನಿಸರ್ಗ ಚಿಕಿತ್ಸಾ ಪದ್ಧತಿಯನ್ನು ಅನುಸರಿಸುವ ಕಾಲಕ್ಕೆ ಶರಣರೇ ವಾಣಿ ಕೊಟ್ಟರು, ನೋಡಮ್ಮ ಇವರಿಬ್ಬರು ಪೂಜ್ಯ ಆತ್ಮಗಳ ಜೀವನ ಚರಿತ್ರೆ ಬರೆದ್ರೆ ನಿನ್ನ ಕೈ ಮೊದಲಿನ ಹಾಗೆ ಆಗ್ತದ ಅಂಥೇಳಿ. ನಾನು ಹೊರಗೆ ಮಾಡ್ಕೊಂಡು ಬಂದು ಇಲ್ಲಿನ ಸೇವೆಯನ್ನು ಮಾಡ್ತಿದ್ದೆ. ಸೇವೆ ಮುಗಿಸಿಕೊಂಡು 5 ಗಂಟೆಗೆ ಬಂದಾಗ ನಾಗಲಾಂಬಿಕೆ ಈ ರೀತಿಯಾಗಿ ಶರಣರು ತೋರಿಸ್ತಾರಂತ, ತಡೆ ಹಾಕ್ರಿ ಅವರು ನಿಮಗಂಥ ಒಂದು ಸಾಮರ್ಥ್ಯದ ವಚನ ಕೊಟ್ಟು ಬಿಡ್ರಿ ಅಪ್ಪರಿಗೆ, ಚರಿತ್ರೆ ಬರ್ತೀನಂತ ಅಂದರು. ಆಯಿತು, ದೇವ್ರ ಮುಂದೆ ದೀಪ ಅದು ಹಚ್ಚಿ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿದರು ಅವರು. ಬರ್ಬರ್ತಾ ಆ ಕೈಯಲ್ಲಿ ನರಗಳಲ್ಲಿ ಶಕ್ತಿ ಬಂದು ಇವತ್ತು ಅವ್ರ ಕೈ ಅನೇಕ ಕಠಿಣವಾದ ಕೆಲಸಗಳನ್ನು ಮಾಡಲಿಕ್ಕೆ ಯೋಗ್ಯ ಆಯಿತು. ಅವರು ಕೈ ಚೆನ್ನಾಗಿ ಆದಮೇಲಿಂದ ಇಬ್ಬರ ಜೀವನ ಚರಿತ್ರೆಯನ್ನು ಬರೆದಿಟ್ಟರು. ಮತ್ತು ಮುಂದೆ ಸಮಯ ಸಿಕ್ಕಾಗವನ್ನು ಮುದ್ರಣ ಹಾಕಿ ಲೋಕಾರ್ಪಣೆ ಮಾಡ್ತಾರೆ. ಈ ಘಟನೆ ನೋಡಿ ನನಗೆ ಭಾಳ ಆಶ್ಚರ್ಯ ಅನ್ನಿಸ್ತು. ಹರಿಹರ ರಾಘವಾಂಕರ ಒಂದು ಪ್ರಸಂಗ ನನಗೆ ನೆನಪಾಯಿತು. ರಾಘವಾಂಕ ಹರಿಶ್ಚಂದ್ರ ಕಾವ್ಯ ಬರೆದಾಗ ರಾಜರು ಅಂಬಾರಿ ಆನೆಯ ಮೇಲೆ ಆ ಗ್ರಂಥವಿಟ್ಟು ಮೆರವಣಿಗೆ ಮಾಡಿ ಅವರಿಗೆ ಬಂಗಾರದ ಕಡಗವನ್ನು ತೊಡಿಸಿ ಅನೇಕ ಕಾಣಿಕೆಗಳನ್ನಿತ್ತು ಮಾನ ಸನ್ಮಾನ ಮಾಡಿ ಕಳಿಸ್ತಾರಂತ. ಗುರು ಅವರೇ, ಸೋದರ ಮಾವನು ಹರಿಹರನೇ, ಹಿಂಗೆ ಅವರು ಭಾಳ ಆನಂದ ಪಡ್ತಾರಂಥೇಳಿ ಕುಣಿತಾ ಕುಣಿತಾ ಅವೆಲ್ಲ ಕಾಣಿಕೆಗಳನ್ನು ತಗೊಂಡು ಬಂದು ಕಾಲಿಗೆ ಬಿದ್ದು ಹಿಂಗೆ ಹಿಂಗೆ ಮಾಡ್ಯಾರ ಅಂತಂದಾಗ ಹರಿಹರ ಏನು ಮಾಡಿದರು ಗೊತ್ತೇನ್ರಿ?
ಪಟಾರನೆ ಅವರು ಕೆನ್ನೆಗೆ ಹೊಡೆದಾಗ 5 ಹಲ್ಲುಗಳು ಉಚ್ಚಿ ಬೀಳ್ತಾವಂತ. ಆಗ ತುಂಬ ದಿಗ್ಭ್ರಾಂತರಾಗಿ ನಿಂದಿರ್ತಾರೆ. ಶಿವಶರಣರದ ಮಹಾತ್ಮರ ಚರಿತ್ರೆ ಬರೆದು ಬಿಟ್ಟು ಕೇವಲ ಮಾನವನ ಚರಿತ್ರೆ ಬರೆದು ಈ ರೀತಿ ಬೀಗ್ತಾ ಬಂದೀಯ ನೀನು ಅಂಥೇಳಿ ಬೈತಾರಂತ. ತಪ್ಪಾಯಿತು ಗುರುಗಳೇ ಅಂಥೇಳಿ ಕಾಲಿಗೆ ಬೀಳ್ತಾರೆ. ಬಿದ್ದ ಮೇಲಿಂದ ನೀ ಹಿಂಗೆ ಶಿವಶರಣರ ಚರಿತ್ರೆ ಬರಿತೀನಿ ಅಂಥೇಳಿ ಸಂಕಲ್ಪ ಮಾಡು, ನಿನ್ನ 5 ಹಲ್ಲು ಬರ್ತಾವಂತಾರಂತ. ಅಂಥ ಗ್ರಂಥಗಳನ್ನು ಬರಿಲಿಕ್ಕೆ ಶುರು ಮಾಡ್ತಾರೆ. ಆಗ ಅವರು ಬಿದ್ದ ಹಲ್ಲುಗಳು ಬಂದುವಂತ. ಆ ರೀತಿ ಒಂದು ಪವಾಡನೇ ನಮ್ಮ ಸುಜ್ಞಾನಿ ತಾಯಿಯವರಲ್ಲಿ ಆಯಿತು. ಮುಂದೆ ಬರಬರ್ತಾ ಆಶ್ರಮವನ್ನು ಅನೇಕ ವೈಭವಯುತವಾಗಿ ನಡೆಸ್ಕೊಂಡು ನಡೆದರು. ಧ್ಯಾನಕ್ಕಾಗಿ ಧ್ಯಾನ ಮಂದಿರ ನಿರ್ಮಾಣ ಆಯಿತು, ವಾಸಕ್ಕಾಗಿ ಕೋಣೆಗಳ ನಿರ್ಮಾಣವಾಯಿತು, ಆಕಳನ್ನು ತಂದು ಕಟ್ಟಿದರು, ಅನೇಕ ಥರದ ದಿವ್ಯವಾದ ಹಣ್ಣಿನ ವೃಕ್ಷಗಳನ್ನು ಹಚ್ಚಿದರು. ಈಗ ಏನು ವೈಭವ ಹೇಳಬೇಕು, ಆಶ್ರಮ ತುಂಬ ಒಂದು ಕೈಲಾಸ ಕೈಲಾಸ ಆಯಿತು. ಇಲ್ಲಿ ಎಲ್ಲ ಬಂದವರೆಲ್ಲರೂ ಬಹಳ ಆನಂದವಾಗಿ ಉಳಿದು ಮಾಡಿ ಹೋಗ್ತಾಯಿದ್ರು. ಮುಂದೆ ಬರ್ತಾ ಅವರಿಗೆ ಆರೋಗ್ಯ ಕೆಟ್ಟು ವಸ್ತುನೇ ಹೋಗಿತ್ರಿ. ಹೋದಾಗ ಪೂಜೆ ಬಸವಾಂಬೆ ತಾಯಿಯವರಿಗೆ ಭಾಳ ಇದುವಾಗಿ ಆಗ ಅವರು ಪರಮಾತ್ಮನಲ್ಲಿ ಶರಣರಲ್ಲಿ ಪ್ರಾರ್ಥನೆ ಮಾಡಿದ್ರಂತ. ಇನ್ನು ಶರಣರ ಕಾರ್ಯನೇ ಪ್ರಾರಂಭ ಆಗಿಲ್ಲ, ಇವ್ರಿಗೆ ಒಯ್ದರೆ ಹ್ಯಾಂಗ್ರಿ ಅಪ್ಪರೇ, ಇವ್ರಿಗೆ ಆಯುಷ್ಯ ಕೊಡ್ರಿ ಅಂಥೇಳಿ ಪ್ರಾರ್ಥನೆ ಮಾಡಿ ಬೇಡಿದಾಗ ಹೋದ ಪ್ರಾಣ ಹೊಳ್ಳಿ ಬಂತು. ಈ ರೀತಿಯಾಗಿ ಸುಜ್ಞಾನಿ ಅಮ್ಮನವರಿಗೆ 3 ಸಲ ಹೋಗಿದ್ದ ಪ್ರಾಣವನ್ನು ಪುನಃ ತಂದು ಅವರು ಒಂದು ಪವಾಡನೆ ಮಾಡಿದರು. ಸದ್ಗುರುವಿನಿಂದ ಅಸಾಧ್ಯವಾದ ಕೆಲಸ ಯಾವುದೂ ಅಲ್ಲ. ಗುರುಕೃಪೆ ಹೊಂದಿದ್ದರೆ ಎಲ್ಲ ಇದ್ದಂಗೆ. ಹೀಗಾಗಿ ಗುರುಕೃಪೆಯನ್ನು ಯಾವ ರೀತಿಯಾಗಿ ನಾವು ಸಂಪಾದಿಸ್ಬೋದು ಅನ್ನೋದು ಬಹಳ ಸೊಗಸಾಗಿ ತಾಯಿಯವರು ಹೇಳ್ತಾರೆ. ಪರಮಾತ್ಮ ನಮಗೆ ತನು ಮನ ಧನಗಳನ್ನು ಕೊಟ್ಟರ. ನಿರ್ವಂಚನೆಯಿಂದ ಗುರು ಸೇವೆ ಮಾಡಿದಾಗ, ಗುರು ಸುಪ್ರೀತನಾಗಿ ಕೃಪೆ ಹರಿಸಿದಾಗ ಏನೆಲ್ಲವನ್ನು ನಾವು ಪಡಿಬಹುದು. ಅದಕ್ಕೆ ಅಪ್ಪನವರ ವಚನ, ನೀನೊಲಿದರೆ ಕೊರಡು ಕೊನರುವುದು, ಬರಡು ಹೇನಾಗುವುದು, ವಿಷವು ಅಮೃತವಾಗುವುದು, ಸಕಲ ಪಡಿಪದಾರ್ಥಗಳು ಇದರಲ್ಲಿರ್ಪವು ನೋಡ ಅಂತೇಳ್ಯಾರ. ಇದು ಅಕ್ಷರಶಃ ನಮ್ಮ ಆಶ್ರಮದಲ್ಲಿ ನಡೆದದ. ತಾಯಿಯವರು ಮುಖ್ಯವಾಗಿ ಪರಮಾತ್ಮನ ಹಾದಿಗೆ ಹೋಗಬೇಕಾದ್ರೆ 6 ಗುಣ 3 ಮಾಯ ರಹಿತನಾಗಿರಬೇಕು ಅಂದಾಗ ದೈವಿ ಶಕ್ತಿಯಲ್ಲಿ ಬರ್ತದಂತ ಹೇಳ್ತಿದ್ರು. ಮೊದಲನೇ ಫೌಂಡೇಶನ್ ಬುನಾದಿ ಅಂತಂದರೆ ಹೆಣ್ಣು ಹೊನ್ನಿನ ಧರ್ಮ.